ಅಡ್ಡಗಲ್ ಗ್ರಾಮ ಪಂಚಾಯಿತಿ ಜನಸಾಮಾನ್ಯರು 24 ಗಂಟೆ ಸೇವೆ, ಎಲ್ಲರ ಸವಲತ್ತುಗಳ ಸಕಾಲಕ್ಕೆ ಸಮರ್ಪಕವಾಗಿ ಹಾಗೂ ಮೊದಲ ಆದ್ಯತೆ ಸ್ವಚ್ಛತೆ, ನೀರಿನ ವ್ಯವಸ್ಥೆ, ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತ ಗ್ರಾಮಗಳ ಚರಂಡಿಗಳ ಕ್ಲೀನಿಂಗ್ ವ್ಯವಸ್ಥೆ, ಎಲ್ಲ ಗ್ರಾಮಗಳ ವಿದ್ಯುತ್ ವ್ಯವಸ್ಥೆ, ಜನರ ಪಂಚಾಯಿತಿ ಕಚೇರಿ ಕೆಲಸಗಳ ಮೊದಲ ಆದ್ಯತೆ ನೀಡುತ್ತೇವೆ. ಜನಸಾಮಾನ್ಯರ ಅಭಿವೃದ್ಧಿ ಬಗ್ಗೆ ಸಹಕರಿಸಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಏಜಾಜ್ ಪಾಷರವರು ಹಾಗೂ ಕಾರ್ಯದರ್ಶಿ ರವಿಕುಮಾರ್, ಸಿಬ್ಬಂದಿಯ ವರ್ಗದವರು ಹಾಗೂ ಗೌರವಾನ್ವಿತ ಜನಸಾಮಾನ್ಯರ ಅಭಿವೃದ್ಧಿ ಅಧ್ಯಕ್ಷರು ಹೇಮಲತಾ ಮಲ್ಲಿಕಾರ್ಜುನ್ರವರು ಹಾಗೂ ಉಪಾಧ್ಯಕ್ಷರು ರಾವಣಮ್ಮ, ಶ್ರೀರಾಮಪ್ಪ, ಮಾಜಿ ಸದಸ್ಯರು ನರೇಶ್, ಮುಖಂಡರು ಕದೀರ್, ಶ್ರೀರಾಮ್ ನಾಯ್ಡು, ಹೋಟೆಲ್ ಚಂದ್ರ, ಸದಸ್ಯರು ವೆಂಕಟರಮಣ, ನಾಗ, ಊರಿನ ಮುಖಂಡರು, ಜನಸಾಮಾನ್ಯರು, ಆಶಾ ಕಾರ್ಯಕರ್ತರು ರತ್ನಮ್ಮ ಮೇಡಂ ಎಲ್ಲರೂ ಉಪಸ್ಥಿತರಿದ್ದು, ಈ ದಿನ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಮತ್ತು ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಸವಿಸ್ತರವಾಗಿ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ನಮ್ಮ ಹೆಸರು ನರೇಶ್ ಅಂತೇಳಿ, ಮಾಜಿ ಅಡ್ಡಗಲ್ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಗಮನ ಹರಿಸ್ತೀವಿ ಗ್ರಾಮ ಪಂಚಾಯತಿಯಿಂದ. ಯಾರೇ ಅಧ್ಯಕ್ಷರಾಗಲಿ, ಸದಸ್ಯರುಗಳಾಗಲಿ, ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮೂಲಭೂತ ಸೌಕರ್ಯಗಳು ಏನಿದೆಯೋ, ಸ್ವಚ್ಛತೆ, ನೀರು, ಬೀದಿ ದೀಪಗಳು ಇವೆಲ್ಲ. ಯಾರಿಗೂ ಯಾವ ಊರಲ್ಲಿ ಯಾವುದೇ ಪಕ್ಷ ಭೇದ ಭಾವನೆ ಯಾವುದೇ ಇಲ್ದಿರ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಊರಲ್ಲೂ ಏನು ಪ್ರಾಮುಖ್ಯವಾಗಿ ಬೇಕಾಗುತ್ತೋ ಅವೆಲ್ಲ ಸೌಕರ್ಯಗಳು ಆ ಟೈಮ್ ಸಮಯ ಇದಕ್ಕೆ ಅವು ಎಲ್ಲ ಅನುಕೂಲಗಳು ನಡೀತಾ ಇದೆ. ಅದೇ ರೀತಿಯಾಗಿ ಯಾವ ಪ್ರತಿಯೊಬ್ಬ ಒಂದು ಸಮಸ್ಯೆ ಬಂದರೂ ಕೂಡ ನಾವು ತಕ್ಷಣವಾಗಿ, ನಾವೀಗ ಮಾಜಿ ಆಗಿರ್ಬೋದು, ನಮ್ಮ ಯಾರಾದರೂ ಈ ಥರ ಕೆಲಸ ಆಗ್ಬೇಕಂದ್ರೆ ನಾವು ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವ್ರಿಗೆ ಗಮನ ಹರಿಸಿ, ನೋಡಿ ಈ ಥರ ಇದೆ ಕೆಲಸ ಇದೆ ಅಂತ ಆ ಸಮಯ ತಕ್ಕಂತೆ.
ನಮಸ್ತೆ ಎಲ್ಲರಿಗೂ. ನಾವು ಅಡ್ಗಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಹೇಮಲತಾ ಮಲ್ಲಿಕಾರ್ಜುನ ಅಂತ. ನಾವು ನಮ್ಮ ಗ್ರಾಮದಲ್ಲಿ ನಾವು ಆಯ್ಕೆ ಆದಾಗಲೇ ಹೇಳಿದ್ದೀವಿ, ಅಭಿವೃದ್ಧಿ ಬಗ್ಗೆ ನಾವು ಮೊದಲ ಆದ್ಯತೆ ಕೊಡ್ತೀವಿ ಅಂತ. ಅದೇ ರೀತಿ ನಮ್ಮ ಅಡ್ಗಲ್ಲಲ್ಲಿ ಆ ಅಡ್ಗಲ್ನ ಎಲ್ಲ ಬೀದಿಗಳಲ್ಲೂ ಹಾಗೂ ಸುತ್ತಮುತ್ತಲಿನ ಅಡ್ಗಲ್ ಗ್ರಾಮಕ್ಕೆ, ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಹಳ್ಳಿಗಳಲ್ಲೂ ಒಂದೊಂದು ಗ್ರಾಮಕ್ಕೆ ಒಂದೊಂದು ಸರಿ 2-3 ದಿನ ಈ ತರ ಆಯ್ಕೆ ಮಾಡಿಕೊಂಡು ಎಲ್ಲ ಗ್ರಾಮಗಳಲ್ಲೂ ಚರಂಡಿ ಎಲ್ಲ ಸ್ವಚ್ಛತೆ ಮಾಡಿಸ್ತಾ ಇದ್ದೀವಿ.
ಕುಡಿಯುವ ನೀರು ಸರಬರಾಜು ಮಾಡೋದಾಗ್ಲಿ ಎಲ್ಲಾನು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ವಿ. ಫಿಲ್ಟರ್ ನೀರುಗಳೆಲ್ಲ ಹಾಕ್ಸ್ಕೊಟ್ಟಿದೀವಿ. ಎಲ್ಲಾನು ದುಸ್ಥಿತಿ ಆಗಿರೋದೆಲ್ಲ ಸ್ವಸ್ಥಿತಿ ಮಾಡಿಸಿ ಎಲ್ಲರಿಗೂ ಕುಡಿಯೋ ನೀರನ್ನ ಸೌಲಭ್ಯನೂ ಮಾಡ್ತಾ ಇದ್ದೀವಿ. ಬೀದಿ ದೀಪಗಳು ಎಲ್ಲ ನಮ್ಮ ಗ್ರಾಮ ಪಂಚಾಯತಿಗೆ ಸೇರ್ತಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಒಂದೊಂದೇ ಒಂದೊಂದೇ ಊರಲ್ಲಿ ಎಲ್ಲ ರೆಡಿ ಮಾಡ್ಕೊಂತ ಬರ್ತಾ ಇದ್ದೀವಿ. ಹಾಗೂ ನಮ್ಮೂರಲ್ಲೂ ಕೂಡ ಎಲ್ಲ ರೆಡಿ ಮಾಡಿದೀವಿ. ಈಗ ಒಂದ್ ಸುಮಾರು 4-5 ದಿನಗಳಿಂದ ನಾವು ಚರಂಡಿಯನ್ನ ಎಲ್ಲ ಸ್ವಚ್ಛತೆ ಮಾಡ್ತಾ ಇದೀವಿ. ನೀವು ನೋಡ್ಬೋದು, ಕಾಣ್ಬೋದು. ಸುಮ್ಮನೆ ಎಲ್ಲ ಊಹಾಪೋಹಗಳೆಲ್ಲ ಮಾತಾಡ್ಕೊಂಡು ಇದ್ ಮಾಡ್ತಾರೆ. ಅದಕ್ಕೆಲ್ಲ ನೀವು ಇದ್ ಮಾಡಬೇಡಿ. ನಾವು ಮೊಟ್ಟ ಮೊದಲನೇದಾಗಿ ಸ್ವಚ್ಛತೆಯ ಆದ್ಯತೆಯಲ್ಲಿ ನಾವು ಕೆಲಸ ಮಾಡಲು ಮುಂದಾಗಿದ್ದೀವಿ. ಆದ್ರಿಂದ ಇದೇ ರೀತಿ ಮಾಡ್ಕೊಡೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕಾಗಿ ನಾನು ಇದು ಇಚ್ಛೆ ಪಡ್ತಾ ಇದ್ದೀನಿ. ನಮಸ್ತೆ.
ಈ ದಿನ ಅಡ್ಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ನಿಮ್ಮ ಅಡ್ಗಲ್ ಗ್ರಾಮದಲ್ಲಿ ಸ್ವಚ್ಛತೆ ಹಾಗೂ ಈ ಪಂಚಾಯತ್ ವ್ಯಾಪ್ತಿ ಎಲ್ಲ ಗ್ರಾಮಗಳಲ್ಲಿ ಮೊದಲು ಸ್ವಚ್ಛತೆ, ಲೈಟು, ಪ್ರತಿಯೊಂದು ಯಾವ ರೀತಿ ನಿಮ್ಮ ಒಂದು ಸದಸ್ಯ ಆಗುವುದು ನಿಮ್ಮ ಅಧ್ಯಕ್ಷರ ಒಂದು ಸಿಬ್ಬಂದಿಯವರ ಸಹಕಾರದಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್, ನಾವು ಅಧ್ಯಕ್ಷರು ಹಾಗೂ ಜೊತೆಯಲ್ಲಿರ್ತಕ್ಕಂಥ ಉಪಾಧ್ಯಕ್ಷರು, ಸದಸ್ಯರುಗಳು, ಅದೇ ರೀತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ನರೇಶ್ ಅವರು, TPS Naresh ಅವರು ಹಾಗೂ ಆಶಾ ವರ್ಕರ್ ಆಗಿರ್ತಕ್ಕಂಥ ರತ್ನಮ್ಮ ಅವರು, ನಮ್ಮ ಆಸ್ಪತ್ರೆ ಸಿಬ್ಬಂದಿ ಕೂಡ ವೈದ್ಯರ ಸಮೇತ ಆಶಾ ವರ್ಕರ್ಸ್ ಆಗ್ಲಿ, ನರ್ಸ್ಗಳಾಗ್ಲಿ ತುಂಬಾ ಶಾಲಾ ಆವರಣಗಳಲ್ಲಿ ಮಕ್ಕಳ ಜೊತೆ ಹೋಗಿ ಮಕ್ಕಳನ್ನ ಚೆಕ್ ಮಾಡೋದು, ಅವ್ರಿಗೆ ಎಲ್ಲ ಆರೋಗ್ಯಕರವಾದಂತಹ ವಾತಾವರಣ ಹೇಗಿರ್ಬೇಕು, ಯಾವ ರೀತಿ ನಡ್ಸ್ಕೊಡ್ಬೇಕಂತ ಆಶಾ ವರ್ಕರ್ ಆಗಿರ್ಬೋದು, ವೈದ್ಯಾಧಿಕಾರಿಗಳಾಗಿರ್ಬೋದು, ಅವರು ಸಹ ತುಂಬಾ.
ಮೇಡಮ್, ಮಾತಾಡಿ.
ನಮಸ್ತೆ, ನನ್ನ ಹೆಸರು ರತ್ನಮ್ಮ ಅಂತ. ನಾನು ಅಡ್ಗಲ್ ಪಂಚಾಯತಿಯಲ್ಲಿ, ಅಡ್ಗಲ್ ಗ್ರಾಮದಲ್ಲೇ ಆಶಾ ವರ್ಕರ್ ಕೆಲಸ ಆಗಿ 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಈ ಗ್ರಾಮದ ಪಂಚಾಯತಿ ಮೆಂಬರ್ ಆಗ್ಲಿ, ಅಧ್ಯಕ್ಷರಾಗ್ಲಿ, ಇಲ್ಲ ಸದಸ್ಯರಾಗ್ಲಿ, ಗ್ರಾಮ ಪಂಚಾಯತಿಯಲ್ಲಿರುವಂತ ಊರಿನ ಅಧ್ಯಕ್ಷ ಯಾರಾದ್ರೂ ಆಗ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ. ಈಗ ಸದ್ಯಕ್ಕೆ ನಮ್ಮ ಆರೋಗ್ಯ ಇಲಾಖೆಯಿಂದ ಮಳೆ ಬೀಳೋ ಕಾರಣಕ್ಕಾಗಿ ಡೆಂಗು, ಚಿಕನ್ ಗುನ್ಯ ಜ್ವರಗಳು ಜಾಸ್ತಿ ಆಗ್ತಾ ಇರೋದ್ ಕಾರಣಕ್ಕಾಗಿ, ಮಳೆ ನೀರು ಅಲ್ಲಲ್ಲಿ ನಿಂತೇ ಇರೋದ್ ಕಾರಣಕ್ಕಾಗಿ ಈ ಪಂಚಾಯತಿ ಸಿಬ್ಬಂದಿಯವರು ಅದನ್ ಮುಖಾಂತರ ಅದು ಮನದಲ್ಲಿ ಇಟ್ಕೊಂಡು ಎಲ್ಲಾ ಚರಂಡಿಗಳ ವ್ಯವಸ್ಥೆನೂ ನೀಟಾಗಿ ಮಾಡ್ತಿದ್ದಾರೆ. ಸೊ ನಲ್ಲಿ ನೀರು ಸಹ ಸಕಾಲಕ್ಕೆ ಸರಿಯಾಗಿ ಬರ್ತಾ ಇದೆ. ಮತ್ತೆ ಬೀದಿ ದೀಪಗಳು ಸಹ ಎಲ್ಲ ಸರಿಯಾಗಿ ಹಾಕಿದ್ದಾರೆ. ಗ್ರಾಮದಲ್ಲಿ ಎಲ್ಲ ಅಚ್ಚುಕಟ್ಟಾಗಿ ಸ್ವಲ್ಪ ನಡೀತಾ ಇದೆ. ಅದಕ್ಕೆ ಅವ್ರಿಗೆ ನಮ್ ಕಡೆಯಿಂದ ಸ್ವಲ್ಪ ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ಮತ್ತೆ ಇನ್ನೊಂದು, ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿ ಮಕ್ಕಳಿಗೆ ಯಾವ್ಯಾವ ಸೌಕರ್ಯಗಳು ಕೊಡ್ಬೇಕು, ಈ ಗ್ರಾಮ ಆರೋಗ್ಯ ನೈರ್ಮಲ್ಯ ಸಮಿತಿ ಅದ್ರ ವತಿಯಿಂದನೂ ಎಲ್ಲರಿಗೂ ಮನದಟ್ಟಾಗುವಂತ ರೀತಿನಲ್ಲಿ ಎಲ್ಲಾ ಕಡೆ ಸಭೆಗಳು ಮಾಡಿ ತಿಳಿಸ್ತಾ ಇದೀವಿ. ಸೊ ಈಗ ಮಳೆಗಾಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಡೆಂಗು, ಚಿಕನ್ ಗುನ್ಯ ಈ ತರದ ರೋಗಗಳು ಬರ್ದೇ ಇರಂತೆ, ನೀರು ನಿಲ್ದೇ ಇರಂತೆ ಈ ಪಂಚಾಯತಿ ವತಿಯಿಂದ ಸದಸ್ಯರು, ಗ್ರಾಮಸ್ಥರು ಇವರೆಲ್ಲ ತುಂಬಾ ನಮ್ಗೆ ಸಹಾಯನೂ ಮಾಡ್ತಿದ್ದಾರೆ. ಈ ಮೂಲಕ ಹೇಳೋದೇನಂದ್ರೆ, ಎಲ್ಲೋ ನೀರ್ ನಿಲ್ದೇ ಇರೋ ತರ ಅವ್ರವ್ರ ಮನೆಗಳ ಹತ್ರ ಸ್ವಚ್ಛತೆ ಕಾಪಾಡ್ಬೇಕು. ಫಸ್ಟ್ ಆಫ್ ಆಲ್ ಸ್ವಚ್ಛತೆ ಕಾಪಾಡಿ ಅವರ ಆರೋಗ್ಯವನ್ನ ಅವರೇ ಕಾಪಾಡ್ಕೊಬೇಕಂತ ಒಂದ್ ಮನವಿ ನೀಡ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನನ್ನ ಸಂಬಂಧ ಒಂದು ಮಾತು.
ಸರ್ಕಾರದ ಆದೇಶದಂತೆ ತಮ್ಮ ಆಶಾ ಕಾರ್ಯಕರ್ತರ ಒಂದು ಕರ್ತವ್ಯ ನಿರ್ವಹಿಸುವುದರಲ್ಲಿ ಮನೆ ಮನೆ ಒಂದು ಆರೋಗ್ಯದ ವಿಚಾರ ಆಗ್ಬೋದು, ಮಕ್ಕಳ ಒಂದು ಆರೋಗ್ಯದ ವಿಚಾರ ಆಗ್ಬೋದು, ಆ ಒಂದು ಪಂಚಾಯತಿ ಸರ್ಕಾರ ಈ ಒಂದು ನಿಮ್ಮ ಒಂದು ಸರ್ಕಾರದ ಹಿತದೃಷ್ಟಿಯಿಂದ ಸ್ವಚ್ಛತೆ ಬಗ್ಗೆ ಯಾವ ರೀತಿ ಮೂಲ ಆದ್ಯತೆ, ಆ ಒಂದು ಇದರಲ್ಲಿ ಯಾವ ರೀತಿ ಸಹಕಾರ ನೀಡ್ತಾರೆ?
ನಾವು ಯಾವ ಪ್ರತಿಯೊಂದು ಮಕ್ಕಳಿಗೆ ಏನಂದ್ರೆ ಇಮ್ಯುನೈಸೇಷನ್ ಮಾಡ್ಬೇಕಾದ್ರೆ ಅವು ಮನೆ ಮನೆ ಭೇಟಿ ಮಾಡಿ ಮಕ್ಳು ಅವು ಮನೆ ಭೇಟಿ ಮಾಡಿದಾಗ ಆರೋಗ್ಯ ವಿಚಾರ ತಿಳ್ಕೊತೀವಿ, ಮತ್ತೆ ಮಕ್ಳಿಗೆ ಇಮ್ಯುನೈಸೇಷನ್ ಬಗ್ಗೆ ತಿಳ್ಕೊತೀವಿ, ಗರ್ಭಿಣಿಯರು, ಬಾಣಂತಿಯರು ಇದ್ರ ಬಗ್ಗೆ ಎಲ್ಲ ತಿಳ್ಕೊತೀವಿ. ಬೇಕಾದ್ರೆ ನಾವು ಪಂಚಾಯತಿ ಮುಖಾಂತರನು ಇದ್ರ ಮೊಬಿಲೈಸೇಷನ್ ಮಾಡ್ತಾ ಇದೀವಿ. ಅಂದ್ರೆ ಅವ್ರಿಗೆ ಮನದಟ್ಟಾಗೋ ರೀತಿನಲ್ಲಿ ನಾವು ಹೇಳ್ತಾ ಇದೀವಿ, ಅವರು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೆ ಶಾಲೆ ಮಕ್ಳು, ಈಗ ತಾನೇ ನಾವು 1ನೇ ಕ್ಲಾಸ್ ಮಕ್ಳು ಮತ್ತೆ 10ನೇ ಕ್ಲಾಸ್ ಮಕ್ಳಿಗೆ ಇಮ್ಯುನೈಸೇಷನ್ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾವ್ದೇ ಕಾರಣಕ್ಕಂದ್ರೆ ಅವ್ರಿಗೆ ನಾಳೆ ಬೆಳಗ್ಗೆ ಯಾವುದೇ ರೀತಿ ಅಂದ್ರೆ ಇನ್ಫೆಕ್ಷನ್ ಆಗ್ಬಾರ್ದು, ಯಾವುದೇ ರೋಗಗಳು ಬರಬಾರ್ದು ಅಂತ ಅವ್ರ ಬಗ್ಗೆನೂ ತುಂಬಾ ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಕೇರ್ ತಗೊಂತಾ ಇದೀವಿ. ಆದಷ್ಟು ನಾವು ರೋಗಗಳು ಕಡಿಮೆ ಮಾಡೋದಕ್ಕೆ, ಊರಿನ ಸ್ವಚ್ಛತೆ ಕಾಪಾಡೋದ್ರ ಬಗ್ಗೆ ನಾವೆಲ್ಲ ಸಹಕಾರಗಾಗಿ ಎಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು, ಅಡ್ಗಲ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಏಜಾಜ್ ಪಾಷಾ ಒಂದು ಕರ್ತವ್ಯದಲ್ಲಿ ಒಂದು ಸ್ವಚ್ಛತೆ ಬಗ್ಗೆ ಆಗಲಿ, ಬೇರೆ ಇದರಲ್ಲಾಗಲಿ ಎಲ್ಲ ಗ್ರಾಮಗಳಲ್ಲಿ ಒಂದು ಸಹಕಾರ, ನಿಮ್ಮೊಂದು ಆಶಾ ಕಾರ್ಯಕರ್ತರ ಒಂದು ಸಹಕಾರ ಯಾವ ರೀತಿ ಒಂದು ಸಹಕಾರ ನೀಡ್ತಾರೆ?
ಸರ್, ಅವ್ರು ನಮ್ಗೆಲ್ಲಾ ರೀತಿನಲ್ಲೂ ಸಪೋರ್ಟ್ ಮಾಡ್ತಾರೆ. ಹೆಲ್ತ್ ಡಿಪಾರ್ಟ್ಮೆಂಟ್ ಅಂದ್ರೇನೆಲ್ಲ ಎಲ್ಲಾ ರೀತಿನಲ್ಲೂ ಅವರು PDO sir ಎಲ್ಲಾದ್ರಲ್ಲೂ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಮುಂದೆ ನಿಂತು ಮಾಡಿಸ್ತಾರೆ. ಅದಕ್ಕೇನು ಪ್ರಾಬ್ಲಮ್ ಏನಿಲ್ಲ. ಮತ್ತೆ ಊರಿನ ಸದಸ್ಯರು ಅಷ್ಟೇ, ಇವ್ರುಗಳೆಲ್ಲ ಇದಾರಲ್ಲ, ಚೇರ್ಮನ್ ಆಗಿರ್ಬೋದು, ವೈಸ್ ಚೇರ್ಮನ್ ಆಗಿರ್ಬೋದು, ಇಲ್ಲ ಮಾಜಿ ಚೇರ್ಮನ್ಸ್ ಆಗಿರ್ಬೋದು, ಎಲ್ಲರೂ ಸಹ ಇವ್ರ ಸಪೋರ್ಟ್ ಇಲ್ದಿದ್ರೆ ನಾವು ಇಲ್ಲಿ ಊರಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇವ್ರ ಸಪೋರ್ಟ್ ಇಂದಾನು ನಾವು ಎಲ್ಲಾ ರೀತಿನಲ್ಲೂ ಕೆಲಸ ಮಾಡ್ಕೊಡ್ತಾ ಇದೀವಿ ಸರ್.
మీ పని మీరు చేయండి.
ಮನವರಿಕೆ ಮಾಡಿ ಕೆಲಸ ಮಾಡ್ಕೊಡ್ತೀವಿ.
ಸರ್, ತಮ್ಮ ಇನ್ನೊಂದು ಮಾತು.
ಹೇಳಿ ಸರ್.
ಈ ಪಂಚಾಯತಿ ವ್ಯಾಪ್ತಿ ಮೂಲಭೂತ ಸೌಕರ್ಯಗಳ ಯಾವುದೇ ಒಂದು ಜನಸಾಮಾನ್ಯರಾಗಲಿ, ಗ್ರಾಮಗಳಲ್ಲಾಗಲಿ, ನಿಮ್ಮ ಒಂದು ಸಹಕಾರ, ಒಂದು ಮುಖಂಡರ ಸಹಕಾರ ಆಗ್ಬೋದು, ಪಂಚಾಯತ್ ಸಿಬ್ಬಂದಿ ಆಗ್ಬೋದು, PDO ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಮಾಜಿ ಎಲ್ಲರ ಸಹಕಾರ ಯಾವ ರೀತಿ ನಡವಳಿಕೆ ಇದೆ?
ಸರ್. ಸರ್, ನಾವು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಸಹಕಾರ ಕೊಡ್ತಾರೆ ಸರ್. ಮಾಜಿ ಮೆಂಬರ್ಗಳಾಗ್ಲಿ, ಪ್ರೆಸೆಂಟ್ ಮೆಂಬರ್ಗಳಾಗಲಿ, ಎಲ್ಲರೂ ಸಹಕಾರ ಕೊಡ್ತಾರೆ ಸರ್. ಅದೇ ರೀತಿಯಾಗಿ ಪಂಚಾಯಿತಿಯಲ್ಲೂ ಇರುವಂಥ ಅಧಿಕಾರಿಗಳು ಆಗಲಿ, ಅಧ್ಯಕ್ಷರಾಗಲಿ, ನಾವು ಏನು ಬೇಕಂತ ನಾವು ಬೇಡಿಕೆ ಇರ್ತದೋ ಅವರು ಸಮಯ ತಕ್ಕಂಗೆ ಅವರು ನಮ್ಮ ಕೋರಿಕೆ ಎಲ್ಲ ನೆರವೇರಿಸ್ಕೊಡ್ತಾರೆ ಸರ್.
Thank you.
ಜನ.
ಸಾಲನ.
ಹಾಂ.